ಮಕ್ಕಳನ್ನ ಚಿಕ್ಕ ಇವತ್ತೂ ನೋಡಿಲ್ಲ ಚಿಕ್ಕ ಮಗ ಬಿಟ್ಟು ನನ್ನ ಬಿಟ್ಟು ಹೋಗ್ಬಿಟ್ಟಿದ್ರು ಹೋಗ್ಬಿಟ್ಟಿದ್ರೆ ಇವತ್ತು ಕರ್ನಾಟಕದಲ್ಲಿ ಅನ್ಕೊಂಡಿರ್ಬೋದು ಜನಸ್ನೇ ವ್ಯವಸ್ಥೆ ಫಾರಿನ್ ಫಂಡ್ ಬರುತ್ತೆ ಎಮ್ ಎಲ್ ಎ ಫಂಡ್ ಬರುತ್ತೆ ಎಂ ಪಿ ಫಂಡ್ ಬರುತ್ತೆ ಗೌರ್ಮೆಂಟ್ ದುಡ್ಡು ಬರುತ್ತೆ ಅಂತ ಸತ್ಯ ಮಾಡಿ ಹೇಳ್ತೀನಿ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಗಣ್ಯ ವ್ಯಕ್ತಿಗಳಿಂದ ಆಗಲಿ ಅಥವಾ ಎಮ್ ಎಲ್ ಎಂ ಆಗಲಿ ಅಥವಾ ಆಗಲಿ ಒಂದ್ರು ರೂಪಾಯಿ ಅನುದಾನ ಇಲ್ಲ ಕನ್ನಗೂ ನನ್ನ ತಂದೆ ಇರ್ಲಿಲ್ಲ ನನ್ನ ತಂದೆ ಸ್ಥಾನದಲ್ಲಿ ನನಗೆ ಎಪ್ಪತ್ತ ಎಂಬತ್ ಜನ ತಂದೆ ಇದ್ದಾರೆ ಅದು ತುಂಬಾ ಖುಷಿ ಆಗುತ್ತೆ ನೂರಾ ಹತ್ತು ಜನ ಎಲ್ಲೋ ಬಿದ್ದಿರೋರು ಏನೋ ಅನ್ನೋಕ್ಕಿದ್ದ ನಮ್ ಒಂಥರ ದೇವ್ರ ಮಕ್ಳು ಎಲ್ಲೋ ಒಂದ್ ಕಡೆ ಪುಣ್ಯ ನಾವು ಕೆಲಸ ಇದೇ ಮಾಡಿದ್ವಿ ಇರಬೇಕು ಈಗಿನ ಕಾಲದಲ್ಲಿ ಎತ್ತ ರಕ್ತ ಹಂಚ್ಕೊಂಡು ಹುಟ್ಟಿರೋ ಅಣ್ಣ ತಮ್ಮ ಅಕ್ಕ ತಂಗಿದಿರ್ನ ಅನುಸರಣೆ ಮಾಡ್ಕೊಂಡು ಹೋಗೋದೇ ಕಷ್ಟ ಅಂತದ್ರಲ್ಲಿ ಸಂಬಂಧನೇ ಇಲ್ಲದಂತ ಜನರನ್ನ ತನ್ನ ಬಂಧುಗಳ ಹಾಗೆ ಸಾಕ್ತಾ ಇರೋ ಜನಸ್ನೇಹಿ ಯೋಗೀಶ್ ಹಿಂದಿನ ನಮ್ಮ ರಿಯಲ್ ಸೆಲೆಬ್ರಿಟಿ ಎಷ್ಟು ವರ್ಷದಿಂದ ಈ ಒಂದು ಆಶ್ರಮವನ್ನ ನಡೆಸ್ತಾ ಇದ್ದೀರಾ ಸರಿ ಸುಮಾರು ಆರರಿಂದ ಏಳು ವರ್ಷ ಆಯ್ತು ಸರ್ ಇವಾಗ ಈ ಆಶ್ರಮ ಶುರು ಮಾಡಿ ಹೆಚ್ಚು ನೂರ ಇಪ್ಪತ್ತು ಜನ ಇದಾರೆ ಯಾವ್ಯಾವ ಕಾರಣಗಳಿಂದ ಅವ್ರು ಈ ತರ ಬಂದಿರ್ತಾರೆ ಸರ್ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಸಾಕಷ್ಟು ಜನಗಳ ಮನೆಗಳಲ್ಲಿ ಎಷ್ಟೋ ಜನ ತಂದೆ ತಾಯಿ ಒಂದ್ ಸ್ವಲ್ಪ ದೊಡ್ಡವರಾಗಿ ಸಂಬಳ ಒಳಗೆ ಶುರು ಮಾಡಿದ ತಕ್ಷಣ ತಂದೆ ತಾಯಿನ ಬೀದಿಗೆ ಹಾಕಿಬಿಡ್ತಾರೆ ಇವರಿಗೆ ಎಲ್ಲ ಕಡೆ ಇಷ್ಟೆಲ್ಲ ಕಷ್ಟಪಟ್ಟು ಸಾಕಿ ಸಲಹಿ ದೊಡ್ಡವ್ರು ಮಾಡಿದ್ ನನ್ನ ಮಕ್ಕಳೇ ನನ್ನ ಆಚೆ ಹಾಕ್ತಾರಲ್ಲ ಅನ್ಬಿಟ್ಟು ಇವ್ರು ಬಂದು ಬೀದಿ ಬೀದಿಲಿ ಮಲ್ಕೊಳ್ಳಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಹಾಗಾಗಿ ನಮ್ಮಂತ ಆಶ್ರಮಗಳು ನಾವು ಮಾಡ್ತಾ ಈಗ ನನ್ನ ನಾವು ಮಾಡ್ತಿರೋ ಹಾಗೇನೆ ಸಾಕಷ್ಟು ಆಶ್ರಮಗಳು ಓಪನ್ ಆಗೋದು ಕಾರಣ ಮುಖ್ಯ ಮನೆಯಲ್ಲಿ ಅವ್ರಿಗೆ ಸರಿಯಾದಂತ ರೆಸ್ಪೆಕ್ಟ್ ಸಿಗ್ತಾ ಇಲ್ಲ ಮತ್ತೆ ಕೇರಿಂಗ್ ಮಾಡ್ತಾ ಇಲ್ಲ ಸರಿಯಾಗಿ ಅವ್ರನ್ನ ಈಗ ದೊಡ್ಡವ್ರು ಚಿಕ್ಕವರಾಗಿ ಇದ್ದ ಬೆಳೆಸ್ದಾಗಿಂದ ದೊಡ್ಡವರಾದ್ಮೇಲೆ ಅವ್ರಿಗೂ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿರ ಪಟ್ಟಿರ್ತಾರೆ ಅನ್ನೋದನ್ನ ಮಕ್ಕಳು ಅದನ್ನ ಇಟ್ಕೊಳ್ತಾ ಇಲ್ಲ ಅನ್ನೋದು ನನ್ನ ಒಂದು ಭಾವನೆ ಪರಿಹಾರ ಏನು ಪರಿಹಾರ ಏನಿಲ್ಲ ಸರ್ ಪ್ರತಿಯೊಬ್ರು ತಂದೆ ತಾಯಿನ ಯಾವಾಗ ಗೌರವ ಕೊಡ್ತಾರೆ ಯಾವಾಗ ಹಿಂದೆ ಒಂದು ಪಾಠದಲ್ಲಿತ್ತಲ್ಲ ಅಂದ್ರೆ ಪುಸ್ತಕದಲ್ಲಿತ್ತಲ್ಲ ಶ್ರವಣಕುಮಾರ ಸ್ವಾಮಿ ಶವಣ ಕುಮಾರ್ ಅವರು ತಂದೆ ತಾಯಿನ ಎತ್ಕೊಂಡೋದ್ರು ಅಂತ ಹೇಳ್ತಾ ಇದ್ರು ಅಂತದಲ್ಲಿ ಅಂತ ಯುಗ ನಮ್ದಲ್ದೇ ಹೋದ್ರು ಕೂಡ ಅಂತ ಯುಗದಲ್ಲಿ ನಾವು ಹುಟ್ಟಿರೋದ್ರಿಂದ ನಾವು ಪ್ರತಿಯೊಬ್ರು ನಾವು ಕುಮಾರ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ತಂದೆ ತಾಯಿನ ಪ್ರೀತಿ ಗೌರವ ಕಾಳಜಿಯಿಂದ ನೋಡ್ಕೊಳ್ಳೋ ಪ್ರಯತ್ನ ಯಾವತ್ತಾಗತ್ತೋ ಅಲ್ಲಿಂದ ಬೀದಿಯಲ್ಲಿ ಮಲ್ಗೋರ ಸಂಖ್ಯೆ ಕಮ್ಮಿ ಆಗುತ್ತೆ ನಿಮ್ಗೆ ಯಾವಾಗಿಂದ ಈ ಕೆಲಸ ಮಾಡ್ಬೇಕು ಅಂತ ನನಗೆ ಚಿಕ್ಕ ವಯಸ್ಸಿಂದನೇ ಇತ್ತು ಬಟ್ ಅದಕ್ಕೊಂದು ಒಳ್ಳೆ ಅವಕಾಶ ಅಂದ್ರೆ ಒಳ್ಳೆ ಒಂದು ಸಂದರ್ಭ ಹುಡುಕ್ತಾ ಇದೆ ನಾನು ಒಂದು ಸಂದರ್ಭಕ್ಕೋಸ್ಕರ ಕಾಯ್ತಾ ಇದ್ದೆ ಸೊ ಟೂ ತೌಸಂಡ್ ಸೆವೆಂಟೀನ್ ಏಟೀನ್ ಇಂದ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು ಅಂದ್ರೆ ಈ ಒಂದು ಸೇವೆ ಮಾಡೋದಕ್ಕಾಗಿ ಸೊ ಇವಾಗ ಆಲ್ರೆಡಿ ಒಂದು ಏಳ್ ಎಂಟ್ ವರ್ಷ ಆಗ್ತಾ ಇದೆ ಸೊ ಆರ್ ಏಳು ವರ್ಷ ಆಗ್ತಾ ಇದೆ ಹೆಂಗೋ ಕಷ್ಟ ಪಟ್ಟು ಮಾಡಿದಕ್ಕೆ ಇವತ್ತು ಇಲ್ಲಿ ಇರ್ತಕ್ಕಂತ ಎಲ್ಲಾ ದೇವ್ರ ಮಕ್ಕಳನ್ನ ಕರ್ನಾಟಕದ ಜನನೇ ಸಾಕ್ತಾ ಇದಾರೆ ನೀವೇನ್ ಓದಿದೀರಾ ಸೆವೆಂತ್ ಫೇಲ್ ನಿಜನ ನಿಜ ಮುಂಚೆ ಏನು ಮಾಡ್ತಾ ಇದ್ರೆ ಕೆಲಸ ಟ್ಯಾಕ್ಸಿ ಡ್ರೈವರ್ ಸರ್ ಯಾಕೆ ನಿಜ ಅಂತ ಕೇಳ್ತಾರೆ ಅಂದ್ರೆ ಸೆವೆಂತ್ ಗಿಂತ ಜಾಸ್ತಿ ಓದಿರ್ಬೋದು ಅಂತ ನಿಮ್ಮ ಮಾತಿನ ಚೈಲಿ ನೋಡಿದ್ರೆ ಚೆನ್ನಾಗಿ ಓದಿದ್ರ ಅಂತ ಖಂಡಿತವಾಗ್ಲಿಲ್ಲ ಸರ್ ಸೆವೆಂತ್ ಮೋಸ್ಟ್ಲಿ ಪಾಸ್ ಆಗಿ ಏತ್ ಗೆ ಏನೋ ಹೋಗ್ಬೇಕಾಗಿತ್ತು ಹೋಗ್ಲಿಲ್ಲ ಅಷ್ಟೇ ಎಲ್ಲ ಇಲ್ಲ ಸರ್ ಈಗ ಆಲ್ರೆಡಿ ಖರ್ಚು ವೆಚ್ಚಗಳೆಲ್ಲ ನಿಭಾಯಿಸ್ತಾ ನಿಜವಾಗ್ಲು ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರೆ ಇವತ್ತು ಕರ್ನಾಟಕದಲ್ಲಿ ಅನ್ಕೊಂಡಿರ್ಬೋದು ಜನಸ್ನೇಹ ಯೋಗೇಶ್ಗೆ ಫಾರಿನ್ ಫಂಡ್ ಬರುತ್ತೆ ಎಮ್ ಎಲ್ ಎ ಫಂಡ್ ಬರುತ್ತೆ ಎಂ ಪಿ ಫಂಡ್ ಬರುತ್ತೆ ಗೌರ್ಮೆಂಟ್ ದುಡ್ಡು ಬರುತ್ತೆ ಅಂತ ಸತ್ಯ ಮಾಡಿ ಹೇಳ್ತೀನಿ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಗಣ್ಯ ವ್ಯಕ್ತಿಗಳಿಂದಾಗ್ಲಿ ಅಥವಾ ಎಮ್ ಎಲ್ ಎಂ ಪಿಗಳಿಂದಾಗ್ಲಿ ಅಥವಾ ಸರ್ಕಾರದಿಂದಾಗ್ಲಿ ಒಂದ್ ರೂಪಾಯಿ ಅನುದಾನ ಇಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಹೃದಯ ಸ್ನೇಹಿತರು ನನಗೆ ಇಲ್ಲಿ ಸಪೋರ್ಟ್ ಸಹಕಾರ ಪ್ರೀತಿ ಕೊಡ್ತಾ ಇದ್ದಾರೆ ರೇಷನ್ ಕಳ್ಸಿಕೊಡ್ತಾದ್ರೆ ಹಾಲು ಕಳಿಸ್ಕೊಡ್ತಾದ್ರೆ ಮೆಡಿಸಿನ್ಸ್ ಕಳಿಸ್ಕೊಡ್ತಾ ಇದಾರೆ ಜೊತೆಗೆ ಅವ್ರ ಕೈಲಾದಂತ ಒಂದೊಂದು ರೂಪಾಯಿ ಸಹಾಯ ಮಾಡಿದ್ದಾರೆ ಮಾಡ್ತಿದ್ದಾರೆ ಸೊ ಅವರಿಂದ ಈ ಒಂದು ಆಶ್ರಮ ಇದೆ ಇವತ್ತಿಗೂ ಇರ್ತಕ್ಕಂಥ ದೇವ್ರ ಮಕ್ಕಳಿಗೆ ಸರಿಸುಮಾರು ನೂರ ಇಪ್ಪತ್ತು ಜನ ದೇವ್ರ ಮಕ್ಕಳಿದ್ದಾರೆ ತಿಂಗಳಿಗೆ ಆರರಿಂದ ಏಳು ಲಕ್ಷ ರೂಪಾಯಿ ವರೆಗೂ ಖರ್ಚು ಬರುತ್ತೆ ಅದನ್ನ ಪ್ರತಿಯೊಂದನ್ನು ಕೂಡ ಕನ್ನಡಿಗರೇ ನಿಭಾಯಿಸ್ತಾ ಇರೋದು ಕನ್ನಡಿಗರಿಗೆ ಈ ಆಶ್ರಮನ ಅರ್ಪಣೆ ಮಾಡಕ್ಕೆ ನಾ ಓಕೆ ಸರ್ ನನ್ನ ಹೆಸರು ಆನಂದ್ ಅಂತ ನಾನು ಜನ ಆಶ್ರಮಕ್ಕೆ ಆಶ್ರಮ ಬಂದು ನಾಲ್ಕು ವರ್ಷ ಆಯ್ತು ನಾಲ್ಕು ವರ್ಷದಿಂದ ನನಗೆ ಆಕ್ಸಿಡೆಂಟ್ ಆಗಿದಾಗ ನನಗೆ ಮದುವೆ ಆಗಿ ಇಬ್ರು ಮಕ್ಳಿದ್ದಾರೆ ಇಬ್ರು ಮಕ್ಳಲ್ಲಿ ನಾನು ಚಿಕ್ಕ ಮಕ್ಕಳ ಇವತ್ತೂ ನೋಡಿಲ್ಲ ಚಿಕ್ಕ ಮಕ್ಕಳ ಬಿಟ್ಟು ನನ್ನ ಎಂತಿನೂ ಬಿಟ್ಟು ಹೋಗ್ಬಿಟ್ಟಿದ್ರು ನನ್ನ ನಾನು ಏನಂದ್ರೆ ತುಂಬಾ ಚೆನ್ನಾಗಿದ್ದೀನಿ ಇಲ್ಲಿ ತುಂಬಾ ಖುಷಿಯಾಗಿದ್ದೀನಿ ನಮ್ಮ ಮನೇಲಿ ಇದ್ರೆ ಇಷ್ಟೊಂದು ಸಂತೋಷ ಆಗಿರಲ್ಲ ಮನೆಗಿಂತ ಹೆಚ್ಚಾಗಿದ್ದೀನಿ ಅಣ್ಣ ಇಲ್ಲಿ ನನಗೆಲ್ಲ ಎಲ್ಲರೂ ತುಂಬಾ ಖುಷಿಯಾಗಿದ್ದೀನಿ ಸ್ನೇಹಿತರೆ ಇವರ ಹೆಸರು ಮಂಜುಳಾ ಅಂತ ಇವ್ರು ನಮ್ಮ ಧರ್ಮ ನಾವ್ ಮಾಡುವಂತ ಸಮಾಜಮುಖಿ ಕೆಲ್ಸಗಳಿಗೆ ಕೈ ಜೋಡಿಸ್ತಾ ಮತ್ತೆ ಬೆನ್ನೆಲುಬಾಗಿ ನಿಲ್ತಾ ಸಾಕಷ್ಟು ವರ್ಷಗಳಿಂದ ಜೊತೆಲಿ ನಿಂತಿದ್ದಾರೆ ಸೊ ಮಾಡೋವಂತ ಪುಣ್ಯ ಕೆಲ್ಸಗಳಿಗೆ ಅವ್ರ ನಿಂತಿರೋ ಕೇಳೋಣ ಸಮಾಜಮುಖಿ ಕೆಲ್ಸ ಹೇಗಿದೆ ಅಂತ ಸೊ ನಿಮ್ಗೂ ಅರ್ಥ ಆಗತ್ತೆ ಮೇಡಮ್ ಹೇಳಿ ಸಾಕಷ್ಟು ಜನ ನಿರೀಕ್ಷೆಲ್ಲಿದ್ರೆ ಸಮಾಜ ಮುಖಿ ಕೆಲ್ಸನ ಯಾವ ರೀತಿ ಮಾಡ್ತಾ ಇದೀರಾ ಅಂತ ತುಂಬಾ ಖುಷಿ ಆಗತ್ತೆ ಇದು ನಮ್ಮನೆ ಕೆಲ್ಸ ಯಾವ್ದೋ ಆಶ್ರಮ ಅಂತ ಖಂಡಿತ ನಾನ್ ಮಾಡ್ತಿಲ್ಲ ನಮ್ದೊಂದು ದೊಡ್ಡ ಕುಟುಂಬ ಕುಟುಂಬದೊಳಗಡೆ ನಾನೊಬ್ಬ ಒಬ್ಬ ಮಗಳಾಗಿ ನಾನು ಕೆಲ್ಸ ಮಾಡ್ತಿದ್ದೀನಿ ಅಷ್ಟೇ ಅದೇ ತುಂಬಾ ಖುಷಿ ಆಗುತ್ತೆ ಸಾವಿರಾರು ಜನಕ್ಕೆ ನನಗೂ ನನ್ನ ತಂದೆ ಇರ್ಲಿಲ್ಲ ನನ್ನ ತಂದೆ ಸ್ಥಾನದಲ್ಲಿ ಒಂದು ಎಪ್ಪತ್ತೆಂಬತ್ ಜನ ತಂದೆ ಇದ್ರೆ ಅದೊಂದು ತುಂಬಾ ಖುಷಿ ಆಗುತ್ತೆ ನೂರ ಹತ್ತು ಜನ ಎಲ್ಲೋ ಬಿದ್ದಿರೋರು ಏನೋ ಅನ್ನೋಕ್ಕಿಂತ ನಮ್ ದೇವ್ರ ಮಕ್ಳು ಎಲ್ಲೋ ಒಂದ್ ಕಡೆ ಪುಣ್ಯ ಮಾಡಿದೀವಿ ನಾವು ಇಂತ ಕೆಲಸ ಪಡೆಯೋಕೆ ಆಮೇಲೆ ಸಾಯೋವರ್ಗುನು ಇದೇ ಕೆಲಸದಲ್ಲೇ ಇರಬೇಕು ಅಂತ ಅನ್ಕೊಂಡಿದೀವಿ ಅಷ್ಟೇ ನಮ್ ನಮ್ಮ ದೇಹ ಮಣ್ಣು ಹೋಗೋವರ್ಗು ನಮ್ ಸೇವೆ ಹೀಗೆ ಇರುತ್ತೆ ನಾವು ನಿರಾಶ್ರಿಗಾಗಿ ಅನಾಥರಿಗಾಗಿ ರಸ್ತೆಲಿ ಯಾರೇ ಮಲಗಿದ್ರು ಅಂತವ್ರಿಗಾಗಿ ನಮ್ಮ ಕೊನೆ ಉಸಿರನ್ನ ನಾವು ಈ ಭೂಮಿಗೆ ಈ ನಾವು ಈ ಈ ಕನ್ನಡ ನಾಡಿಗೆ ನಮ್ಮ ಉಸಿರನ್ನ ಅರ್ಪ್ಸಕ್ ನಾವ್ ಇಷ್ಟ ಪಡ್ತೀವಿ ನಮ್ಮ ಗಂಡಾಯತಿ ಇಬ್ರು ಕೂಡ ಅಷ್ಟೇ ನಾವು ಒಬ್ರು ಕಷ್ಟ ಅಂತ ಬಂದ್ರೆ ಆ ಕಷ್ಟನ ನಮ್ ಕೈಲಾದಷ್ಟು ಮಟ್ಟಿಗೆ ಪರ್ತಿಗೆ ನಿವಾರಣೆ ಮಾಡ್ತಾ ನಮ್ಮ ಜೀವನವನ್ನ ಅವ್ರ ಜೊತೆ ಕಳೆಯಕ್ ಇಷ್ಟ ಪಡ್ತೀವಿ ನಮ್ಮ ಉಸಿರೋದ್ರೂ ಕೂಡ ಈ ಕನ್ನಡ ನಾಡಿಗಾಗಿ ಕನ್ನಡ ಮಣ್ಣಿಗಾಗಿ ಕನ್ನಡಿಗರಿಗಾಗಿ ಕನ್ನಡದಲ್ಲಿ ಕಷ್ಟ ಪಡುವಂತ ಜನಗಳಿಗಾಗಿ ನಮ್ಮ ಉಸಿರು ಮೀಸಲಾಗಿದೆ ಇದೆ ಅಂದ್ರೆ ಫಸ್ಟ್ ನೀವು ನೋಡ್ಬೋದು ಇದೇ ನಮ್ಮ ಜನಸ್ನೇಹಿ ಸ್ವರ್ಗ ಇದು ಸೊ ಮೊದಲನೇದಾಗಿ ನೀವು ಬರೋದಾದ್ರೆ ಇದು ಎಂಟ್ರೆನ್ಸ್ ಇಲ್ಲಿ ಎಲ್ಲಾ ಊಟ ಮಾಡುವಂತ ಜಾಗ ಹಾಗೆ ಈ ಸೈಡ್ ನೋಡೋದಾದ್ರೆ ಶ್ರೀ ಧರ್ಮಶನೇಶ್ವರ ಸ್ವಾಮಿ ಅವರ ದೇವಸ್ಥಾನ ಇದೆ ಸೊ ಇಲ್ಲಿ ಯಾಕಪ್ಪ ಅಂತ ಹೇಳಿದ್ರೆ ಇರ್ತಕ್ಕಂತ ಎಲ್ಲಾ ದೇವ್ರ ಮಕ್ಕಳನ್ನು ನೋಡ್ಕೊಳ್ತಾರ ಇವರೇ ಇವ್ರೆ ಸೊ ಇವರು ಇರ್ತಕ್ಕಂತ ದೇವ್ರ ಮಕ್ಕಳಿಗೆ ಆಶೀರ್ವಾದ ಮಾಡ್ತಾ ಇರ್ತಕ್ಕಂತ ಊಟ ತಿಂಡಿ ಬಟ್ಟೆ ಮೆಡಿಶನ್ಸ್ ಪ್ರತಿಯೊಂದು ಏನೇ ಬೇಕಂದ್ರು ಅದಕ್ಕೆ ಕೋರಿಕೆ ಇವ್ರು ದೇವ್ರ ಮಕ್ಕಳು ಇವ್ರಿಗೆ ಸಲ್ಲಿಸ್ತಾರೆ ಇವ್ರು ಜನಗಳಿಗೆ ತಲುಪಿಸ್ತಾರೆ ಜನಗಳು ನಮಗ್ ತಲುಪಿಸ್ತಾರೆ ಸೊ ಕರ್ನಾಟಕದ ಜನರಿಂದ ಇದೊಂದು ಇದೆ ಸೊ ಮೊದಲನೇದಾಗಿ ಬರೋದಾದ್ರೆ ಇದು ನಮ್ಮ ಊಟದ ಹಾಲು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ರು ಕೂಡ ಬೆಳಿಗ್ಗೆ ಸಂಜೆ ರಾತ್ರಿ ಇಲ್ಲೇ ಊಟ ಮಾಡೋದು ಹಾಗಾಗಿ ನೋಡ್ಬೋದು ನೀವು ಒಂದು ಧರ್ಮಸ್ಥಳದ ರೀತಿಯಲ್ಲಿ ನಾವು ಇದನ್ನ ಶುಚಿಯಾಗಿ ನೀಟಾಗಿ ಪ್ರತಿಯೊಬ್ರು ಬಂದು ಕೂತ್ಕೊಂಡ್ರು ಒಂದ್ ಅರ್ಧ ಗಂಟೆಗೆ ಕೂತ್ಕೊಂಡು ಒಂದ್ ಅವರ್ ಕೂತ್ಕೊಂಡು ಟೈಮ್ ಪಾಸ್ ಮಾಡಿ ಹೋಗ್ಬೇಕು ಆ ತರ ನಾವು ಇಲ್ಲಿ ಇಟ್ಟಿದ್ದೀವಿ ಮಿನಿ ಧರ್ಮಸ್ಥಳ ತರ ಇದೆ ಥ್ಯಾಂಕ್ ಯು ಸೊ ಮಚ್ ನಿಮ್ ಕ್ವಶನ್ಸ್ ಏನಿದ್ರು ನೀವು ಖಂಡಿತವಾಗ್ಲೂ ಕೇಳ್ಬೋದು ಸರ್ ಏನೇನು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀರಾ ಏನು ಅಂತ ಅರೇಂಜ್ಮೆಂಟ್ಸ್ ಅಂದ್ರೆ ಸರ್ ಊಟ ತಿಂಡಿ ಪ್ರತಿದಿನ ಸರ್ ತಿಂಡಿ ಊಟ ತಿಂಡಿ ಊಟ ಎಲ್ಲ ಇರುತ್ತೆ ಸೊ ಅದಕ್ಕೆ ಪ್ರತ್ಯೇಕವಾಗಿ ಬಟ್ರುಗಳು ಇರ್ತಾರೆ ಅಡುಗೆ ಮನೆ ಸಪ್ರೇಟ್ ಆಗಿದೆ ಊಟದ ಮನೆ ಸಪ್ರೇಟ್ ಆಗಿದೆ ಜೊತೆಗೆ ಮಲ್ಗೋದಕ್ಕೆ ಸಪ್ರೇಟ್ ಆಗಿದೆ ನನ್ನ ಆರೋಗ್ಯದ ದೈವ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಅವರು ಸೊ ಅವರಿಂದ ಈಗ ಎಷ್ಟೋ ಜನ ಅನ್ಕೊಂಡಿರ್ತಾರೆ ಯೋಗೇಶ್ವರ್ಗೆ ಸ್ಫೂರ್ತಿ ಏನು ಯೋಗೇಶ್ವರ್ಗೆ ಶಕ್ತಿ ಯಾವುದು ಯೋಗೇಶ್ವರ್ಗೆ ಅವ್ರಿಗೆ ಬ್ಯಾಕ್ ಬೋನ್ ಯಾರು ಅಂತ ತುಂಬಾ ಜನ ಅನ್ಕೊಂಡಿರ್ತಾರೆ ನಮಗೆ ಬ್ಯಾಕ್ ಅವರೇ ಸ್ಫೂರ್ತಿನೂ ಅವರೇ ಶಕ್ತಿನೂ ಅವರೇ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರು ಹಾಗೆ ನಾನ್ ನಂಬಿರ್ತಕ್ಕಂಥ ಶ್ರೀ ಧರ್ಮಸನೇಶ್ವರ ಸ್ವಾಮಿಯವರು ಸೊ ಈ ಒಂದು ಆಶ್ರಮ ನಡೀತಾ ಇರೋದೇ ಅವ್ರೆಲ್ಲರೂ ಆಶೀರ್ವಾದದಿಂದ ನೀವ್ ಬರ್ಬೋದು ಇನ್ನು ಸಾಕಷ್ಟು ಜನ ಒಳಗಡೆ ಇದ್ದಾರೆ ಅವರೆಲ್ಲ ಹೇಗಿರ್ತಾರೆ ಏನ್ ಮಾಡ್ತಿರ್ತಾರೆ ನಾನು ತೋರ್ಸಕ್ ಇಷ್ಟಪಡ್ತೀನಿ ಬರೋಬರಿ ನೂರ ಹದಿನಾರು ಜನ ಈಗ ದೇವ್ರ ಮಕ್ಳು ಇದ್ದಾರೆ ಸೊ ಈ ದೇವ್ರ ಮಕ್ಳೆಲ್ಲ ಹೇಗೆ ಅಂದ್ರೆ ರಸ್ತೆಯಲ್ಲಿ ಸಿಕ್ಕಿರುವಂತವ್ರು ಸೊ ನೋಡ್ಬೋದು ನನ್ನ ಡಾರ್ಲಿಂಗು ಏನ್ ವಾಲೆ ಹ್ಮ್ ನೋಡಿದಿರಲ್ಲ ನಮ್ ಡಾರ್ಲಿಂಗ್ ನಮ್ ಡಾರ್ಲಿಂಗ್ ಆದಮೇಲೆ ಇನ್ನೊಬ್ರು ಅಣ್ಣ ಕೂತಿದಾರೆ ಬನ್ನಿ ಇವಾಗ ಹೇಗಿದಾರ ಕೇಳ ನಾ ಅವ್ರೆ ಹಣ ಹೇಗಿದ್ರಾ ಹಾ ಊಟ ತಿಂಡಿ ಹಾ ಹೇಳಿ ಮಾತಾಡಿ ಏನ್ ಅನ್ಸ್ತು ನಿಮ್ ಏನ್ ಹಿಂಗ ನಾವು ಮನೆ ಕಡೆ ತೊಂದ್ರೆ ಆಯ್ತು ಹಿಂಗೆ ಬರ್ಬೇಕಾದ್ರೆ ಅಣ್ಣವ್ರ ಕೈ ಸಿಟ್ಟು ಅಣ್ಣವ್ರ ಸ್ವಲ್ಪ ಊಟ ಹಾಕಿ ಇನ್ನೇನ್ ಬೇಕು ಇದಕ್ಕಿಂತ ಹೇಳಿ ಬೇಕು ಏನಿಲ್ಲ ಆಚ ಕೊಟ್ಟರೆ ಕರ್ನಾಟಕದ ಜನ ಯಾರು ಸಹಾಯ ಮಾಡೋದಿಲ್ಲ ಎಷ್ಟೋ ದೇವ್ರ ಮಕ್ಕಳು ಊಟ ಮಾಡ್ತಾರೆ ನೋಡಿದ್ರಲ್ಲ ಇಲ್ಲಿರ್ತಕ್ಕಂಥ ಹಿರಿ ಜೀವ ಯಾವ ರೀತಿ ಮಾತಾಡ್ತಾ ಇದಾರೆ ಅಂದ್ಬಿಟ್ಟು ಬಿಡಪ್ಪ ಆ ಇದು ನಮ್ಮ ಆಶ್ರಮದ ಎಂಟ್ರೆನ್ಸ್ ಇಲ್ಲಿ ಬರ್ತಿದ್ದಾಗೆ ನೋಡ್ಬೋದು ಇವರು ನಮ್ಮಅಮ್ಮ ಅವರು ನಮ್ಮಮ್ಮ ನಮ್ಮಮ್ಮ ನನ್ನ ಜನ್ಮ ಕೊಟ್ಟ ಅಮ್ಮ ಅವ್ರನ್ನೂ ಯಾಕೆ ಆಶ್ರಮದಲ್ಲಿ ಇಟ್ಟಿದೀರ ಅಂತ ಕಂಡೀಷನ್ಸ್ ತುಂಬಾ ಜನಕ್ಕೆ ನಾನು ಇಲ್ಲಿರ್ತಕ್ಕಂಥ ನಮ್ಮ ತಂದೆ ಆಗಿರ್ಬೋದು ನಮ್ಮ ತಾಯಿ ಆಗಿರ್ಬೋದು ಪ್ರತಿಯೊಬ್ರು ಆಶ್ರಮದಲ್ಲೇ ನಾನು ಇಟ್ಟಿರೋದು ಅವ್ರಿಗೂ ಇಲ್ಲಿ ಎಲ್ಲ ದೇವ್ರ ಮಕ್ಕಳ ಜೊತೆ ಒಂದು ಬೆಡ್ ಹಾಕೊಟ್ಟಿದೀನಿ ಇಲ್ಲೇ ಮಲ್ಕೊಂತಾರೆ ಅವ್ರಿಗೂ ಹುಷಾರಿಲ್ಲ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ ಇಲ್ಲಿ ನೋಡಿ ಅವ್ರಿಗೆ ಅವ್ರಿಗೆ ಏನೇನ್ ಟ್ಯಾಲೆಂಟ್ ಇರುತ್ತೋ ಅದನ್ನ ಇಲ್ಲಿ ಮಾಡ್ಕೋ ಅಂತ ಟೈಮ್ ಪಾಸ್ ಮಾಡ್ತಾರೆ ಸೊ ನೋಡಿ ಟೈಮ್ ಪಾಸ್ ಅವರು ಎಲ್ಲ ಸಾಕಷ್ಟು ಮಾಡ್ತಾ ಇರ್ತಾರೆ ಕುತ್ಕೊಂಡು ಸುಮಾರು ಮಾಡಿದ್ದಾರೆ ಇದೆಲ್ಲ ಅವರ ಕೈಯಾರೆ ಕೂತ್ಕೊಂಡು ಇದೆಲ್ಲ ನೀವೇ ಬರ್ತಿದ್ದಾ? ನೋಡಿ ಅವರ ಕೈಯಾರೆ ಕೂತ್ಕೊಂಡು ಬಿಡ್ಸಿರೋ ಓ ಯೋಗೇಶ್ ಅವರ ಚಿತ್ರಾನೂ ಬರ್ತ ಬಿಡಿದ್ದೀರಾ? ಯಾನಕ್ಕೆ ಬಿಡಬೇಕು ಏನಕ್ಕೆ ಯಾನಕ್ಕೆ ತುಂಬಾ ಚೆನ್ನಾಗಿ ಬಿಡಿಸಿದ್ದೀರಾ. ಅಷ್ಟೇ ಚೆನ್ನಾಗಿ ಬಿಡಿಸಿದ್ದೀರಾ ನೀವು. ಅವರ ಚಿತ್ರನ್ನ ನಮ್ಮ ಸಾಕಿ ಸಲುವಿದೀರಾ. ನಮ್ಮ ಥ್ಯಾಂಕ್ ಯು ಥ್ಯಾಂಕ್ಸ್ ಅಣ್ಣ ತುಂಬಾ ಚೆನ್ನಾಗಿ ಬಿಡಿಸಿದ್ದಾರೆ ನೋಡಿ ಅವರು ಟೈಮ್ ಪಾಸ್ ಮಾಡೋಕ್ಕೋಸ್ಕರ ಇಲ್ಲಿ ಮಲ್ಗಿದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಚಿತ್ರಗಳನ್ನ ಬಿಡಿಸೋದು ಏನಾದ್ರು ಬರೆಯೋದು ಕೆಲಸ ಮಾಡ್ತಿರ್ತಾರೆ ಮನೆಯವರೆಲ್ಲ ಇದ್ದು ಕೂಡ ಅವ್ರಿಗೆ ಯಾರು ಇಲ್ಲದ ರೀತಿ ಬದುಕ್ತಿದ್ದಾರೆ ಇವತ್ತು ಅವ್ರ ಏಜ್ ಒಂದ್ ಮೂವತ್ತೈದರಿಂದ ನಲವತ್ ವರ್ಷ ಆರಾಮಾಗಿ ಇನ್ನೂ ಎಂಜಾಯ್ ಮಾಡೋ ಲೈಫ್ ಅವ್ರದ್ದು ಇದ್ರ ಏನ್ ಮಾಡ್ತೀರಾ ಪರಿಸ್ಥಿತಿ ಹೊರಗಡೆ ಹೋದ್ರೆ ಯಾರು ಕೆಲಸ ಕೊಡಲ್ಲ ಕೆಲಸ ಮಾಡ್ತೀನಿ ಅಂತ ಮನ್ಸಿದ್ರು ಕೆಲಸ ಮಾಡಕ್ಕಾಗಲ್ಲ ಇಲ್ಲಿ ಬಂದ್ಮೇಲೆ ಮೂರು ಏನ್ ಊಟ ತಿಂಡಿ ಅನ್ನ

ಹಾಗೆ ಇಲ್ಲಿ ಸಾಕಷ್ಟು ಜನ ಇದಾರೆ ದೇವ್ರ ಮಕ್ಳು ಎಲ್ಲ ಆರಾಮಾಗಿ ನಲ್ಕೊಂಡಿದ್ದಾರೆ ರಶ್ ಮಾಡ್ತಿದ್ದಾರೆ ಒಬ್ಬೊಬ್ಬ ಸಮಸ್ಯೆ ತುಂಬಾ ತುಂಬಾ ಕ್ರಿಟಿಕಲ್ ಅವ್ರದ್ದು ಅಷ್ಟೇ ಕಾಲ್ ಪ್ರಾಬ್ಲಮ್ ಆಗಿತ್ತು ಆಯಿತು ಆಯ್ತಾ ಬರೋದಾದ್ರೆ ಇದು ಅಡ್ಗೆ ಮನೆ ಈ ಅಡ್ಗೆ ಮನೆ ಅಂದ್ರೆ ನೋಡಿ ಅನ್ನಪೂರ್ಣೇಶ್ವರಿ ನೆಲೆಸಿರುವಂತ ಜಾಗ ಇಲ್ಲಿ ಪ್ರತಿದಿನ ಪ್ರತಿ ಕ್ಷಣ ಅಡಿಗೆ ಆಗ್ತಾನೆ ಇರುತ್ತೆ ಊಟ ಮಾಡ್ತಾನೆ ಇರ್ತಾರೆ ಪ್ರತಿದಿನ ನಾನೂರು ಜನ ಊಟ ಮಾಡ್ತಾನೆ ಇದಾರೆ ಸೊ ಮುಖ್ಯವಾಗಿ ಹೇಳ್ಬೇಕಂದ್ರೆ ಕರ್ನಾಟಕದ ಜನ ಕಳಿಸ್ಕೊಟ್ಟಂತ ಎಲ್ಲ ಸಾಮಗ್ರಿಗಳು ಇಲ್ಲೇ ಇದಾವೆ ನೋಡ್ಬೋದು ಪ್ರತಿಯೊಬ್ರು ಕನ್ನಡಿಗರು ಇಲ್ಲಿರ್ತಕ್ಕಂಥ ದೇವ್ರ ಮಕ್ಳಿಗಾಗಿ ಐಟಮ್ಗಳನ್ನ ಕಳ್ಸಿಕೊಡ್ತಿದ್ರ ದೇವ್ರು ನಿಮಗೆ ಚೆನ್ನಾಗಿಟ್ಟಿರ್ಲಿ ಪ್ರತಿಯೊಬ್ರು ಕೂಡ ದಯವಿಟ್ಟು ಸಹಾಯ ಮಾಡಿ ಸಪೋರ್ಟ್ ಮಾಡಿ ಇಲ್ಲಿಗೆ ಬೇಕಾಗಿರೋ ಆಲೂ ಹಣ್ಣು ಹಂಪು ತರಕಾರಿ ಯಾವ ತರ ವಸ್ತುಗಳನ್ನ ನಿಮ್ ಕೈಲಿ ಆಗುತ್ತೋ ದಯವಿಟ್ಟು ತಂದ್ಕೊಡಿ ದೇವ್ರು ಒಳ್ಳೇದು ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಳ ಆಶೋದ ನಿಮ್ಗೆ ಸಿಗ್ಲಿ ಸೊ ಇವಾಗೆಲ್ಲ ಮಲಗಿರೋಂಥ ಟೈಮು ಸೊ ಅಣ್ಣವ್ರು ಬಂದಿರೋದು ಹಾಗಾಗಿ ಎಲ್ಲ ಏನ್ ಮಾಡ್ತಿದ್ದಾರೆ ಅನ್ನೋದನ್ನ ದೋರ್ಸಕ್ಕೆ ನಾನು ಇಷ್ಟಪಡ್ತೀನಿ ನೋಡಿ ಎಲ್ಲ ಮಲ್ಕಮ್ಮ ಮಲ್ಕಮ್ಮ ಮಲ್ಕೋ ಮಲ್ಕೋ ಆರಾಮಾಗಿ ನೋಡಿ ಎಲ್ಲ ಅವ್ರವ್ರ ಪಾಡ್ಗವ್ರವರು ಅವ್ರವ್ರ ಬೆಡ್ಗಳಲ್ಲಿ ಆರಾಮಾಗಿ ಮಲಗಿರ್ತಾರೆ ಅಂತಂದ್ರಲ್ಲಿ ಅವ್ರು ಇಷ್ಟು ಜನ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾವ್ರೆ ಅದಕ್ಕೆ ನಮಗೆ ಖುಷಿಯಾಗಿ ಎಲ್ಲ ಚೆನ್ನಾಗಿ ಹೋರೋಣ ನಿಜವಾಗ್ಲೂ ನಾವು ಸಾಕಲ್ಲ ಅಂತ ಹೇಳಿನಲ್ಲ ನಮ್ಮ ಮಕ್ಕಳನ್ನೇ ನಾವು ನೋಡ್ಕೊಳಲ್ಲ ನಿಜ ಹೇಳ್ತೀನಿ ನಿಮ್ ನಿಜವಾಗ್ಲು ಖುಷಿಯಾಗಿ ಹೇಳ್ತಾ ಇದ್ವಿ ಹಂಗಾಗಿ ನಾವು ನಾಲ್ಕೈದು ಸಲ ನಮ್ಮ ಹುಡುಗರು ಎಲ್ಲ ನಾವು ಬಂದು ಹೋಗ್ತಾ ಇದ್ವಿ ತುಂಬ ಖುಷಿಯಾಗಿ ಇರ್ತಾ ಇಷ್ಟಪ ಯಾರಾದ್ರೂ ನೀವು ಅಪ್ಪ ಅಮ್ಮನ ಈ ತರ ಬಿಡ್ಲು ಬೇಡ್ರಿ ಇದು ಮಾಡಬೇಡಿ ನೀವು ಆಶ್ರಮಕ್ ಬಿಡ್ದಂಗ ಸಾಕ್ಕಳಿ ತುಂಬಾ ಚೆನ್ನಾಗಿ ನೋಡ್ಕಳ್ರಿ ಏ ಭಯಂಕರಣ ನಿಜವಾಗ್ಲೂ ನೋಡ್ಬಿಡ್ರಿ ನಿಜವಾಗ್ಲೂ ಕಣ್ಣಲ್ಲಿ ನೀರ್ ಬರ್ತವೆ ಸುಳ್ಳೇನ ಹೇಳೋದಲ್ಲ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರ್ತವೆ ಒಬ್ಬರು ಒಂದೊಂದ್ರು ಇದ್ರಲ್ಲ ಅವರು ಯಾರೂ ನೋಡ್ಕೊಳ್ಳಲ್ಲ ಸುಮ್ಮನೆ ನಾವು ನೋಡ್ ನೋಡಿ ಹೋಗ್ಬೋದು ಹಣ ಹಿಂಗೆ ಹಿಂಗೆ ಅಂತ ಅದು ತುಂಬ ಕಷ್ಟ ಐತೆ ಚೆನ್ನಾಗಿ ನೋಡ್ಕೊಂಡವ್ರು ಮಾತ್ರ ಹೇಳೋದ್ನಲ್ಲ ನಮ್ಮ ಅಪ್ಪ ಅಮ್ಮನ ನಾವು ಈ ಥರ ನೋಡಿ